ಮನುಷ್ಯ ತನ್ನ ಲೈಫ್ನಲ್ಲಿ ಎರಡು ದೊಡ್ಡ ಪ್ರಶ್ನೆಗಳನ್ನು ಫೇಸ್ ಮಾಡ್ತಾನೆ ಇರ್ತಾನೆ. ಅದರಲ್ಲಿ ನಂಬರ್ ಒನ್, ನಾನು ಯಾರು, ನಾನು ಯಾಕೆ ಇಲ್ಲಿದ್ದೇನೆ? ನಂಬರ್ ಟು, ನಾನು ಯಾರ ಜೊತೆ ಇರಬೇಕು ಅಂತ. ಈ ಎರಡನೆಯದಕ್ಕೆ ಸಮಾಜ ನೀಡುವ ಉತ್ತರ ಏನಂದ್ರೆ ವಿವಾಹ. ಆದರೆ ಈ ಉತ್ತರ ಮನುಷ್ಯನನ್ನು ಇನ್ನಷ್ಟು ಗೊಂದಲಕ್ಕೀಡು ಮಾಡುತ್ತೆ. ಸೊಸೈಟಿ ನಮಗೆ ನೀಡಿರುವ ಈ ಸಲಹೆಯು ಒಂದು ಸೈಕಾಲಜಿಕಲ್ ಟ್ರ್ಯಾಪ್, ಅಂದರೆ ಮಾನಸಿಕ ಬಲೆ. ನೀವು ಇದರಲ್ಲಿ ಭಾಗಿಯಾದರೆ ನೋವು, ಆಗದೆ ಹೋದ್ರೆ ಒತ್ತಡ. ಸೊ ನೀವು ಮದುವೆ ಆದ್ರೆ ಯಾಕಾದ್ರೂ ಮದುವೆ ಆದ್ನೋ ಅಂತ ನೋವು ಪಡ್ತೀರಾ, ಆಗಿಲ್ಲ ಅಂದ್ರೆ ಮದುವೆ ಆಗಿಲ್ಲ ಅಂತ ಮಾನಸಿಕ ಒತ್ತಡದಿಂದ ನೋವು ಪಡ್ತೀರಾ. ಸೊ ನೋವಂತೂ ಯಾವಾಗ್ಲೂ ಕಾಮನ್ ಆಗಿರೋದೆ. ಅದಕ್ಕೆ ಕೆಲವು ಫಿಲಾಸಫರ್ಗಳು ನಗ್ತಾ ಹೇಳ್ತಾರೆ, ಮನುಷ್ಯ ಯಾವಾಗ್ಲೂ ತನ್ನ ಬಂಧಗಳಿಂದ ಬಂದಿ ಆಗ್ತಾನೆ, ಹಾಗೆ ಆ ಬಂಧವೂ ಇಲ್ಲದೆ ಒಂಟಿಯಾಗಿ ಇರೋದಕ್ಕೂ ಭಯ ಪಡ್ತಾನೆ. ಒಬ್ಬ ಫಿಲಾಸಫರ್ ತಮ್ಮ ಸ್ಟೂಡೆಂಟ್ಗಳಿಗೆ ಏನ್ ಹೇಳ್ತಾರೆ ಅಂದ್ರೆ, ಅಷ್ಟಕ್ಕೂ ಮದುವೆ ಅನ್ನೋದು ಯಾಕೆ ಬೇಕು? ಮದುವೆ ಮಾಡ್ಕೊಂಡು ಒಬ್ಬರ ಜೊತೆ ಸೇರುವ ಮೊದಲು ನಿಮ್ಮಲ್ಲಿ ನೀವು ಬೆರೆಯಬೇಕು ಎಂತಾರೆ. ನೀವು ಇನ್ನೊಬ್ಬ ವ್ಯಕ್ತಿಯ ಜೊತೆ ಜೀವನ ಪೂರ್ತಿ ಒಟ್ಟಿಗೆ ಇರಬೇಕು ಅಂತ ಯಾಕೆ ಅನ್ಕೊಳ್ತಿದ್ದೀರಾ? ಅಷ್ಟಕ್ಕೂ ನೀವು ನಿಮ್ಮ ಜೊತೆಯಲ್ಲೇ ಒಂದು ದಿನ ಆದ್ರೂ ನಿಮ್ಮೊಟ್ಟಿಗೆ ಒಂಟಿಯಾಗಿ ಇರ್ತೀರಾ? ಫಸ್ಟ್ ಆಫ್ ಆಲ್ ನಿಮ್ಗೇನೆ ನೀವು ಇಷ್ಟ ಆಗ್ತೀರಾ ಅಂತ ಕೇಳಿದ್ರು. ಆ ಫಿಲಾಸಫರ್ ತಮ್ಮ ಸ್ಟೂಡೆಂಟ್ಗಳಿಗೆ ಇನ್ನೂ ಏನ್ ಹೇಳ್ತಾರೆ ಅಂದ್ರೆ, ನೀವು ಒಬ್ಬರ ಜೊತೆ ನಿಮ್ಮ ಲೈಫ್ನ ಶೇರ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀರಾ, ಆದ್ರೆ ನಿಮ್ಮ ನಿಜವಾದ ಸೆಲ್ಫ್ನ ಮೊದಲು ನಿಮಗೆ ನೀವೇ ಶೇರ್ ಮಾಡ್ಕೊಳ್ಳಲು ಯಾಕೆ ಭಯ ಪಡ್ತೀರಾ ಅಂತ ಕೇಳಿದರು. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದ್ರೆ, ಯಾರೇ ಆಗ್ಲಿ ಮೊದಲು ತಮ್ಮನ್ನು ತಾವೇ ಇಷ್ಟಪಡುವುದಿಲ್ಲವೋ ಅಂತವರು ಸತ್ರು ಪರವಾಗಿಲ್ಲ, ಮದುವೆ ಮಾತ್ರ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ನಿಮಗೆ ನೀವೇ ಇಷ್ಟ ಆಗಿಲ್ಲ ಅಂದ್ರೆ ನಿಮ್ಮನ್ನು ಇನ್ನೊಬ್ಬರು ಇಷ್ಟಪಡಬೇಕು ಅಂತ ಅಂದುಕೊಳ್ಳೋದು ಎಷ್ಟು ಮೂರ್ಖತನ ಅಲ್ವಾ? ಸೊ ಮ್ಯಾರೇಜ್ ಅಂದ್ರೆ ಇಷ್ಟೇ, ನಿಧಾನ ಮತ್ತು ಸ್ಥಿರತ್ವ. ಮ್ಯಾರೇಜ್ ಅಂದ್ರೆ ಒಂದು ಕನ್ಸ್ಯೂಮರ್ ಪ್ರಾಡಕ್ಟ್ ಇದ್ದಂತೆ. ಅದನ್ನು ಇತ್ತೀಚೆಗೆ ಜನರು ಮಾರ್ಕೆಟ್ ಮಾಡ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ. ಬಟ್ ಆ ಪ್ಯಾಕೇಜಲ್ಲಿ ಪ್ರಾಡಕ್ಟ್ ಇದೆಯಾ? ಖಂಡಿತ ಇರುವುದಿಲ್ಲ, ಎಲ್ಲ ಡೊಳ್ಳು. ಸೊ ಅದರಲ್ಲಿ ಪ್ರಾಡಕ್ಟ್ ಇರುವುದಿಲ್ಲ ಎಂದು ಗೊತ್ತಿದ್ದರೂ ಸಹ ಬೈ ಮಾಡಬೇಕು, ಇಲ್ಲಾಂದ್ರೆ ನೀವು ಕನ್ಸ್ಯೂಮರೇಷನ್ನಲ್ಲಿ ಅನ್ಫಿಟ್. ನೀವು ಸೊಸೈಟಿಲಿ ಇದ್ದು ಮ್ಯಾರೇಜ್ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಒಬ್ಬ ಮಾರ್ಕೆಟ್ ಫೇಲ್ಯೂರ್. ಸೊ ಈ ಸೊಸೈಟಿ ಪ್ರತಿಯೊಬ್ಬರನ್ನು ಒಂದೇ ಫಾರ್ಮುಲಾದಲ್ಲಿ ತಳ್ಳುತ್ತದೆ: ಮದುವೆ, ಜವಾಬ್ದಾರಿ, ಮಕ್ಕಳು, ಮುಪ್ಪು, ಮರಣ. ಯಾರಾದರೂ ಈ ಚಕ್ರದಿಂದ ತಪ್ಪಿಸಿಕೊಂಡರೆ ಅವರನ್ನು ಜನ ಈಗೋಯಿಸ್ಟ್, ಇಮ್ಮೆಚೂರ್, ಯೂಸ್ಲೆಸ್ ಎಂಬ ಲೇಬಲ್ ನೀಡ್ತಾರೆ. ಈ ಸೊಸೈಟಿ ನಮ್ಮನ್ನು ಇಮ್ಮೆಚೂರ್, ಈಗೋಯಿಸ್ಟ್, ಯೂಸ್ಲೆಸ್ ಅಂತ ಅನ್ಕೊಂಡ್ರೂ ಪರವಾಗಿಲ್ಲ, ನಮ್ಮ ಜೆನ್ಯೂನ್ನೆಸ್ ನಮ್ಮನ್ನು ಕಾಯುತ್ತದೆ. ಕಂಫರ್ಟ್ಗೋಸ್ಕರ, ಅವಶ್ಯಕತೆಗೋಸ್ಕರ ಮ್ಯಾರೇಜ್ ಮಾಡಿಕೊಂಡು ಅರ್ಥವಿಲ್ಲದ ಎಲಿವೇಶನ್ನ ಕ್ರಿಯೇಟ್ ಮಾಡ್ಕೊಳ್ತೀರೋ ಅಥವಾ ಇವಲ್ಯೂಷನ್ಗೆ ರೆಸ್ಪೆಕ್ಟ್ ಕೊಡ್ತೀರೋ ನೋಡಿ, ಆಯ್ಕೆ ನಿಮ್ಮ ಕೈಯಲ್ಲೇ ಇದೆ.